ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವಂತಹ ಶಾಸಕ ಬಸನಗೌಡ ಪಾಟೀಲ್ YATHNAL ಕೊಲೆಗೆ ಸಂಚೊಂದು ರೂಪಿಸಲಾಗುತ್ತಿದೆ ಎಂಬ ಸ್ಫೋಟಕ ಮಾಹಿತಿ ಇದೀಗ ಹೊರಬಿದ್ದಿದ್ದು ಆತಂಕವನ್ನ ಸೃಷ್ಟಿ ಮಾಡಿದೆ. ಹೌದು, ಶಾಸಕ YATHNAL ಕೊಲೆಗೆ ಸಂಚನ್ನ ರೂಪಿಸಲಾಗಿತ್ತು. ಅವರನ್ನ ಕೊಲೆ ಮಾಡುವ ಸಂಚಿನ ಕುರಿತು ಆಡಿಯೋ ಒಂದು ಇದೀಗ ಹೊರಬಿದ್ದಿದೆ. ಹೀಗಾಗಿ YATHNAL ಅಭಿಮಾನಿಗಳಿಗೆ ಆತಂಕ ಶುರುವಾಗಿದೆ. ಹಾಗಿದ್ರೆ ಯಾರು ಈ ಕೊಲೆ ಸಂಚು ಆರೋಪಿಸಿದ್ದಾರೆ? ಇದು ನಿಜಾನ ಎಂಬ ಆತಂಕ ಎಲ್ಲರಲ್ಲೂ ಮೂಡ್ತಾ ಇದೆ. ಹಾಗಿದ್ರೆ ಇದು ನಡೀತಿರೋದು ನಿಜಾನ? ಈ ಸಂಚು ಹಾಕಿರೋದಾದ್ರೂ ಯಾರು? ಇದೆಲ್ಲದರ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. YATHNAL ಅವರು ಮೊಹಮ್ಮದ್ ಪೈಗಂಬರ್ ಅವರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನ ಆಡಿದ್ದು, ಇದರ ವಿರುದ್ಧವಾಗಿ ಹಲವರು ಆಕ್ರೋಶವನ್ನ ಹೊರಹಾಕಿದ್ರು. ಇದರ ಬೆನ್ನಲ್ಲೇ ಇದೀಗ ಸೇಡನ್ನ ಇಟ್ಟುಕೊಂಡು ಏಪ್ರಿಲ್ 15ರಂದು ಮುಸ್ಲಿಂ ಸಮುದಾಯ ಇವರ ವತಿಯಿಂದ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಕರೆಯನ್ನ ನೀಡಲಾಗಿತ್ತು. ಆದರೆ ಈ ಪ್ರತಿಭಟನೆಯ ವಿಚಾರವಾಗಿ ಯುವಕನೋರ್ವ ಮಾತನಾಡಿರುವಂತಹ ಆಡಿಯೋದಲ್ಲಿ YATHNAL ಕುರಿತು ಪ್ರಸ್ತಾಪಿಸಿ ಏಪ್ರಿಲ್ ಅಂದು ಅಂಬೇಡ್ಕರ್ ವೃತ್ತದಲ್ಲಿ ಎಲ್ಲರೂ ಸೇರಬೇಕು, ಅವತ್ತೇ ಯತ್ನಾಳ್ಗೆ ಕಡೆ ದಿನ ಎಂದು ಮಾತನಾಡಿದ್ದಾನೆ. ಅಲ್ಲದೆ ವಿಜಯಪುರದಲ್ಲಿ ನಡೆದ ಸಭೆಯಲ್ಲಿ ದೊಡ್ಡ ಮುಸ್ಲಿಂ ನಾಯಕರು ಇದ್ರು, ಉಲ್ಮಾಗಳು ಕೂಡ ಭಾಗಿಯಾಗಿದ್ರು. ಇದೇ ವೇಳೆ ಏಪ್ರಿಲ್ 15ರಂದು ವಿಜಯಪುರ ಬಂದ್ಗೆ ಕರೆ ನೀಡಲಾಗಿದೆ. ಮೊಹಮ್ಮದ್ ಪೈಗಂಬರ್ ಅವರ ವಿರುದ್ಧ ಅವಹೇಳನಕಾರಿ ಮಾತನಾಡಿರುವಂತಹ ಯತ್ನಾಳ್ಗೆ ಅಂದೇ ಫೈನಲ್ ಡೇ. ಅವರ ಹೇಳಿಕೆ ವಿರೋಧಿಸಿ ಬರೋಬ್ಬರಿ 1 ಲಕ್ಷ ಜನರು ರ್ಯಾಲಿಯಲ್ಲಿ ಭಾಗಿಯಾಗಲಿದ್ದಾರೆ. ಏಪ್ರಿಲ್ 15ರಂದು ಬೆಳಗ್ಗೆ 10 ಗಂಟೆಗೆ ಅಂಬೇಡ್ಕರ್ ವೃತ್ತದಲ್ಲಿ ಎಲ್ಲರೂ ಸೇರಬೇಕು. ಈ ಸಲ ಅವನದ್ದು ಕೊನೆಯ ದಿನ ಅಂತ ಎಲ್ಲರೂ ತೀರ್ಮಾನಿಸಿದ್ದಾರೆ. ಅವನು ಅರೆಸ್ಟ್ ಆಗಬೇಕು, ನಮ್ಮ ರ್ಯಾಲಿ ನೇರವಾಗಿ ಅವನ ಮನೆ ಕಡೆಗೆ ಹೋಗಬೇಕು. ಇದಕ್ಕಾಗಿ ಸಹೋದರ ಸಹೋದರಿಯರೆಲ್ಲ ಅಧಿಕ ಸಂಖ್ಯೆಯಲ್ಲಿ ರ್ಯಾಲಿಯಲ್ಲಿ ಪಾಲ್ಗೊಳ್ಳಬೇಕು. ನಿಮ್ಮ ಸುತ್ತಮುತ್ತಲಿನ ಇರುವಂತಹ ಜನರಿಗೆ ಎಲ್ಲರೂ ವಿಚಾರವನ್ನ ಹೇಳಿ ಎಂದು ಯುವಕ ಮಾತನಾಡಿರುವಂತಹ ಆಡಿಯೋ ಇದೀಗ ಜಿಲ್ಲಾದ್ಯಂತ ಬಿರುಗಾಳಿಯನ್ನ ಎಬ್ಬಿಸಿದೆ. ಇನ್ನು ಈ ಸಲ ಅವನದ್ದು ಫೈನಲ್ ಡೇ ಇದೆ. ನಾವು ಇಲ್ಲಿಯ ತನಕ ಅವನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ವಿ, ಆದ್ರೆ ಅವನು ಬೇಲ್ ಮೇಲೆ ಹೀಗೆ ಹೊರ ಬರ್ತಿದ್ದ. ಆದ್ರೆ ಈ ಬಾರಿ ಹಾಗೆ ಆಗೋಕೆ ಬಿಡಲ್ಲ, ಅವನನ್ನ ಅರೆಸ್ಟ್ ಮಾಡಿಸಲೇಬೇಕು, ಇಲ್ಲವಾದ್ರೆ ಅವನ ತಲೆ ತನ್ನ ದೇಹದಿಂದ ದೂರವಾಗಬೇಕು ಎಂದಿದ್ದಾರೆ. ಇನ್ನು ಇದಕ್ಕಾಗಿ ಮುಸ್ಲಿಂ ಸಮುದಾಯದವರು ಕೂಡ ಎಲ್ಲರೂ ತಯಾರಿಯನ್ನ ನಡೆಸಿಕೊಳ್ತಾ ಇದ್ದಾರೆ. ಏನೇ ಕೆಲಸ ಇದ್ರೂ ಅದನ್ನ ಬಿಟ್ಟು ಅಂಬೇಡ್ಕರ್ ಸರ್ಕಲ್ನಲ್ಲಿ ಎಲ್ಲರೂ ಸೇರಿ ಅಲ್ಲಿ ಈ ಒಂದು ನಿರ್ಧಾರವನ್ನ ಕೈಗೊಳ್ಳೋಣ, ಎಲ್ಲರೂ ಅಲ್ಲೇ ಭೇಟಿಯಾಗೋಣ ಎಂದಿದ್ದಾನೆ. ಇನ್ನು ಇನ್ಶಾ ಅಲ್ಲಾ ಎಂದು ಈ ಯುವಕ ಈ ಕೊಲೆಯ ಸಂಚಿನ ಕುರಿತು ಸ್ಫೋಟಕ ಮಾಹಿತಿಯನ್ನ ನೀಡಿದ್ದಾನೆ. ಇನ್ನು ಈ ಆಡಿಯೋ ಇದೀಗ ಭಾರೀ ಚರ್ಚೆಗೆ ಕಾರಣವಾಗಿದ್ದು, ಶಾಸಕ YATHNAL ಹತ್ಯೆಗೆ ದೊಡ್ಡ ಮಟ್ಟದಲ್ಲಿ ಸಂಚು ನಡೀತಾ ಇದೆ ಎನ್ನುವ ಅನುಮಾನಗಳು ಮೂಡಿ ಬರ್ತಿವೆ. ಆದರೆ ಪೊಲೀಸರು ಕೂಡ ಈ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು YATHNAL ಅಭಿಮಾನಿಗಳು ಹಾಗೂ ಕೆಲವು ನಾಯಕರು ಶಾಸಕರ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ಇನ್ನು ಈ ತನಿಖೆ ಬಗ್ಗೆ ಪೊಲೀಸರು ಮುಂದಿನ ಕಾರ್ಯಾಚರಣೆಯನ್ನ ನಡೆಸಿ ಈ ಒಂದು ಮಾಹಿತಿಯನ್ನ ಕಲೆ ಹಾಕಬೇಕಿದೆ.